ಇಂದು RCB vs CSK ನಡುವೆ ಹೈ ವೋಲ್ಟೇಜ್ ಮ್ಯಾಚ್. IPL 2025ರ 52ನೇ ಪಂದ್ಯದಲ್ಲಿ RCB ತಂಡ ಚೆನ್ನೈ ತಂಡವನ್ನು ಎದುರಿಸಲಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೀತಾ ಇರುವಂತಹ ಈ ಪಂದ್ಯಕ್ಕೆ ವರುಣನ ಅಡಚಣೆ ಎದುರಾಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಒಂದು ವೇಳೆ ಮಳೆರಾಯ ಬರದೆ ಈ ಪಂದ್ಯಕ್ಕೆ ಕೃಪೆ ತೋರಿದ್ರೆ ಕ್ರಿಕೆಟ್ ಅಭಿಮಾನಿಗಳ ಪಾಲಿಗೆ ಟಿ20 ಕ್ರಿಕೆಟ್ನ ರಸದೌತಣ ಸಿಗಲಿದೆ. ಐಪಿಎಲ್ 18ರ ಸೀಸನ್ನಲ್ಲಿ ಎಂಎಸ್ ಧೋನಿ ನಾಯಕತ್ವದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಆಡಿದಂತಹ 10 ಪಂದ್ಯಗಳಿಂದ ಕೇವಲ 2ರಲ್ಲಿ ಗೆದ್ದು ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದಿದೆ. ಇತ್ತ RCB ತಂಡ ಬ್ಯಾಟಿಂಗ್, ಬೌಲಿಂಗ್ ಒಳಗೊಂಡಂತೆ ಎಲ್ಲದರಲ್ಲೂ ಉತ್ತಮವಾದಂತಹ ಪ್ರದರ್ಶನವನ್ನು ನೀಡ್ತಾ ಪಾಯಿಂಟ್ಸ್ ಟೇಬಲ್ನಲ್ಲಿ 3ನೇ ಸ್ಥಾನದಲ್ಲಿದ್ದು, ಇಂದಿನ ಪಂದ್ಯದಲ್ಲಿ ಜಯ ಸಾಧಿಸಿದರೆ RCBಯ ಪ್ಲೇ ಆಫ್ ಟಿಕೆಟ್ ಕನ್ಫರ್ಮ್ ಆಗಲಿದೆ. ಬ್ಯಾಟಿಂಗ್ನಲ್ಲಿ ವಿರಾಟ್ ಕೊಹ್ಲಿ, ದೇವದತ್ ಪಡಿಕಲ್, ಫಿಲ್ ಸಾಲ್ಟ್, ನಾಯಕ ರಜತ್ ಪಾಟಿದಾರ್, ಡೇವಿಡ್ ಅದ್ಭುತ ಫಾರ್ಮ್ನಲ್ಲಿದ್ದಾರೆ. ಬೌಲಿಂಗ್ನಲ್ಲಿ ಭುವನೇಶ್ವರ್ ಕುಮಾರ್, ಜೋಶ್ ಹೆಸಲ್ವುಡ್, ಸುಯಾಶ್ ಶರ್ಮಾ, ಯಶ್ ದಯಾಳ್ ಬೌಲಿಂಗ್ಗೆ ಹೆಚ್ಚಿನ ಬಲವನ್ನು ತುಂಬಲಿದ್ದಾರೆ. ಇತ್ತ CSKಗೆ ಸ್ಯಾಮ್ ಕರನ್, ರವೀಂದ್ರ ಜಡೇಜಾ, ಶಿವಂ ದುಬೆ ಫಾರ್ಮ್ ಸಮಸ್ಯೆ ಎದುರಿಸ್ತಾ ಇದ್ದಾರೆ. MS Dhoni ಅವರ ಬ್ಯಾಟ್ ಕೂಡ ಸೌಂಡ್ ಮಾಡ್ತಾ ಇಲ್ಲ. ಬೌಲಿಂಗ್ನಲ್ಲಿ ನೂರ್ ಅಹ್ಮದ್, ಖಲೀಲ್ ಅಹ್ಮದ್, ಪತಿರಾನ ಅವರಂತಹ ಆಟಗಾರರಿಂದ ನಿರೀಕ್ಷಿಸಿದಷ್ಟು ಆಟವನ್ನು ನೋಡೋಕ್ಕಾಗ್ತಾ ಇಲ್ಲ. ಟೂರ್ನಿಯಿಂದ ಅಧಿಕೃತವಾಗಿ ಹೊರಬಿದ್ದಿರುವಂತಹ CSK ಉಳಿದಂತಹ ಪಂದ್ಯಗಳನ್ನು ಗೆದ್ದು ಪಾಯಿಂಟ್ಸ್ ಟೇಬಲ್ನಲ್ಲಿ ಕನಿಷ್ಠ ಒಂದೆರಡು ಸ್ಥಾನವನ್ನು ಮೇಲಕ್ಕೇರುವಂತಹ ಲೆಕ್ಕಾಚಾರದಲ್ಲಿದೆ.